Hi friends, welcome back to my YouTube channel. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಆಲ್ ಮೂವಿ ಲಿಸ್ಟನ್ನು ತಿಳಿಯೋಣ. ಅವರ ಮೊದಲನೆಯ ಚಿತ್ರ ಟಪೋರಿ. ಈ ಚಿತ್ರವು 2002ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರದಲ್ಲಿ ಗಣೇಶ್ ಅವರು ಸೈಡ್ ರೋಲಲ್ಲಿ ಕಾಣಿಸಿಕೊಂಡಿದ್ದರು. ಅವರ ಎರಡನೆಯ ಚಿತ್ರ ಹುಡುಗಿಗಾಗಿ. ಈ ಚಿತ್ರವು 2003ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರದಲ್ಲಿ ಸೈಡ್ ರೋಲಲ್ಲಿ ಕಾಣಿಸಿಕೊಂಡಿದ್ದರು. ಅವರ ಮೂರನೆಯ ಚಿತ್ರ ಗೇಮ್ ಫಾರ್ ಲವ್. ಈ ಚಿತ್ರವು 2003ರಲ್ಲಿ ತೆರೆ ಕಂಡು ಸೈಡ್ ರೋಲಲ್ಲಿ ಕಾಣಿಸಿಕೊಂಡಿದ್ದರು. ಅವರ ನಾಲ್ಕನೆಯ ಚಿತ್ರ ಡ್ರೀಮ್ಸ್. ಈ ಚಿತ್ರವು 2003ರಲ್ಲಿ ತೆರೆ ಕಂಡು ಸೈಡ್ ರೋಲಲ್ಲಿ ಕಾಣಿಸಿಕೊಂಡಿದ್ದರು. ಅವರ ಐದನೆಯ ಚಿತ್ರ ಅಬ್ಬಬ್ಬ ಎಂಥ ಹುಡುಗ. ಈ ಚಿತ್ರವು 2004ರಲ್ಲಿ ತೆರೆ ಕಂಡು ಸೈಡ್ ರೋಲಲ್ಲಿ ಕಾಣಿಸಿಕೊಂಡಿದ್ದರು. ಇದೇ ರೀತಿಯ ಸಿನಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಅವರ ಆರನೆಯ ಚಿತ್ರ ಬಾಬಾರೋ ರಸಿಕಾ. ಈ ಚಿತ್ರವು 2004ರಲ್ಲಿ ತೆರೆ ಕಂಡು ಸೈಡ್ ರೋಲಲ್ಲಿ ಕಾಣಿಸಿಕೊಂಡಿದ್ದರು. ಅವರ ಏಳನೆಯ ಚಿತ್ರ ಅಹಂ ಪ್ರೇಮಾಸ್ಮಿ. ಈ ಚಿತ್ರವು 2005ರಲ್ಲಿ ತೆರೆ ಕಂಡು ಸೈಡ್ ರೋಲಲ್ಲಿ ಕಾಣಿಸಿಕೊಂಡಿದ್ದರು. ಅವರ ಎಂಟನೆಯ ಚಿತ್ರ ಮ್ಯಾಜಿಕ್ ಅಜ್ಜಿ. ಈ ಚಿತ್ರವು 2005ರಲ್ಲಿ ತೆರೆ ಕಂಡು ಸೈಡ್ ರೋಲಲ್ಲಿ ಕಾಣಿಸಿಕೊಂಡಿದ್ದರು. ಅವರ ಒಂಬತ್ತನೆಯ ಚಿತ್ರ ಮಸಾಲ. ಈ ಚಿತ್ರವು 2005ರಲ್ಲಿ ತೆರೆ ಕಂಡು ಸೈಡ್ ರೋಲಲ್ಲಿ ಕಾಣಿಸಿಕೊಂಡಿದ್ದರು. ಅವರ 10ನೆಯ ಚಿತ್ರ ತುಂಟ. ಈ ಚಿತ್ರವು 2005ರಲ್ಲಿ ತೆರೆ ಕಂಡು ಸೈಡ್ ರೋಲಲ್ಲಿ ಕಾಣಿಸಿಕೊಂಡಿದ್ದರು. ಅವರ 11ನೆಯ ಚಿತ್ರ ಅಮೃತಧಾರೆ. ಈ ಚಿತ್ರವು 2005ರಲ್ಲಿ ತೆರೆ ಕಂಡು ಸೈಡ್ ರೋಲಲ್ಲಿ ಕಾಣಿಸಿಕೊಂಡಿದ್ದರು. ಅವರ 12ನೆಯ ಚಿತ್ರ ಓ ಪ್ರಿಯತಮ. ಈ ಚಿತ್ರವು 2006ರಲ್ಲಿ ತೆರೆ ಕಂಡು ಸೈಡ್ ರೋಲಲ್ಲಿ ಕಾಣಿಸಿಕೊಂಡಿದ್ದರು. ಅವರ 13ನೆಯ ಚಿತ್ರ ವೀರು. ಈ ಚಿತ್ರವು 2006ರಲ್ಲಿ ತೆರೆ ಕಂಡು ಗಣೇಶ್ ಅವರು ಸೈಡ್ ರೋಲಲ್ಲಿ ಕಾಣಿಸಿಕೊಂಡಿದ್ದರು. ಅವರ 14ನೆಯ ಚಿತ್ರ ಚೆಲ್ಲಾಟ. ಈ ಚಿತ್ರವು 2006ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿತ್ತು. ಇದು ಅವರ ಫಸ್ಟ್ ಲೀಡ್ ರೋಲ್ ಮೂವಿ ಆಗಿದೆ. ಅವರ 15ನೆಯ ಚಿತ್ರ ಮುಂಗಾರು ಮಳೆ. ಈ ಚಿತ್ರವು 2006ರಲ್ಲಿ ತೆರೆ ಕಂಡು all time block buster hit ಆಗಿದೆ. ಅವರ 16ನೆಯ ಚಿತ್ರ ಹುಡುಗಾಟ. ಈ ಚಿತ್ರವು 2007ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿದೆ. ಅವರ 17ನೆಯ ಚಿತ್ರ ಚೆಲುವಿನ ಚಿತ್ತಾರ. ಈ ಚಿತ್ರವು 2007ರಲ್ಲಿ ತೆರೆ ಕಂಡು ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ಅವರ 18ನೆಯ ಚಿತ್ರ ಕೃಷ್ಣ. ಈ ಚಿತ್ರವು 2007ರಲ್ಲಿ ತೆರೆ ಕಂಡು ಹಿಟ್ ಆಗಿದೆ. ಅವರ 19ನೆಯ ಚಿತ್ರ ಗಾಳಿಪಟ. ಈ ಚಿತ್ರವು 2008ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿದೆ. ಅವರ 20ನೆಯ ಚಿತ್ರ ಅರಮನೆ. ಈ ಚಿತ್ರವು 2008ರಲ್ಲಿ ತೆರೆ ಕಂಡು ಸೂಪರ್ ಹಿಟ್ ಆಗಿದೆ.
ಅವರ 21ನೆಯ ಚಿತ್ರ ಬೊಂಬಾಟ್. ಈ ಚಿತ್ರವು 2008ರಲ್ಲಿ ತೆರೆಕಂಡು ಫ್ಲಾಪ್ ಆಗಿದೆ. ಅವರ 22ನೆಯ ಚಿತ್ರ ಸಂಗಮ. ಈ ಚಿತ್ರವು 2008ರಲ್ಲಿ ತೆರೆಕಂಡು ಆವರೇಜ್ ಆಗಿದೆ. ಅವರ 23ನೆಯ ಚಿತ್ರ ಸರ್ಕಸ್. ಈ ಚಿತ್ರವು 2009ರಲ್ಲಿ ತೆರೆಕಂಡು ಆವರೇಜ್ ಆಗಿದೆ. ಅವರ 24ನೆಯ ಚಿತ್ರ ಮಳೆಯಲಿ ಜೊತೆಯಲಿ. ಈ ಚಿತ್ರವು 2009ರಲ್ಲಿ ತೆರೆಕಂಡು ಆವರೇಜ್ ಆಗಿದೆ. ಅವರ 25ನೆಯ ಚಿತ್ರ ಉಲ್ಲಾಸ ಉತ್ಸಾಹ. ಈ ಚಿತ್ರವು 2010ರಲ್ಲಿ ತೆರೆಕಂಡು ಫ್ಲಾಪ್ ಆಗಿದೆ. ಅವರ 26ನೆಯ ಚಿತ್ರ ಏನೋ ಒಂಥರ. ಈ ಚಿತ್ರವು 2010ರಲ್ಲಿ ತೆರೆಕಂಡು ಫ್ಲಾಪ್ ಆಗಿದೆ. ಅವರ 27ನೆಯ ಚಿತ್ರ ಕೂಲ್. ಈ ಚಿತ್ರವು 2011ರಲ್ಲಿ ತೆರೆಕಂಡು ಆವರೇಜ್ ಆಗಿದೆ. ಅವರ 28ನೆಯ ಚಿತ್ರ ಮದುವೆ ಮನೆ. ಈ ಚಿತ್ರವು 2011ರಲ್ಲಿ ತೆರೆಕಂಡು ಫ್ಲಾಪ್ ಆಗಿದೆ. ಅವರ 29ನೆಯ ಚಿತ್ರ ಸೈಲು. ಈ ಚಿತ್ರವು 2011ರಲ್ಲಿ ತೆರೆಕಂಡು ಆವರೇಜ್ ಆಗಿದೆ. ಅವರ 30ನೆಯ ಚಿತ್ರ ಮುಂಜಾನೆ. ಈ ಚಿತ್ರವು 2012ರಲ್ಲಿ ತೆರೆಕಂಡು ಫ್ಲಾಪ್ ಆಗಿದೆ. ಅವರ 31ನೆಯ ಚಿತ್ರ ರೋಮಿಯೋ. ಈ ಚಿತ್ರವು 2012ರಲ್ಲಿ ತೆರೆಕಂಡು ಹಿಟ್ ಆಗಿದೆ. ಅವರ 32ನೆಯ ಚಿತ್ರ ರ್ಯಾಂಬೋ. ಈ ಚಿತ್ರವು 2012ರಲ್ಲಿ ತೆರೆಕಂಡು ವಾಯ್ಸ್ ರೋಲ್ ಮಾಡಿದ್ದಾರೆ. ಅವರ 33ನೆಯ ಚಿತ್ರ ಮಿಸ್ಟರ್ 420. ಈ ಚಿತ್ರವು 2012ರಲ್ಲಿ ತೆರೆಕಂಡು ಆವರೇಜ್ ಆಗಿದೆ. ಅವರ 34ನೆಯ ಚಿತ್ರ ಆಟೋ ರಾಜ. ಈ ಚಿತ್ರವು 2013ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿದೆ. ಅವರ 35ನೆಯ ಚಿತ್ರ ಸಕ್ಕರೆ. ಈ ಚಿತ್ರವು 2013ರಲ್ಲಿ ತೆರೆಕಂಡು ಫ್ಲಾಪ್ ಆಗಿದೆ. ಅವರ 36ನೆಯ ಚಿತ್ರ ಶ್ರಾವಣಿ ಸುಬ್ರಹ್ಮಣ್ಯ. ಈ ಚಿತ್ರವು 2013ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ಅವರ 37ನೆಯ ಚಿತ್ರ ದಿಲ್ ರಂಗೀಲಾ. ಈ ಚಿತ್ರವು 2014ರಲ್ಲಿ ತೆರೆಕಂಡು ಫ್ಲಾಪ್ ಆಗಿದೆ. ಅವರ 38ನೆಯ ಚಿತ್ರ ಖುಷಿ ಖುಷಿಯಾಗಿ. ಈ ಚಿತ್ರವು 2015ರಲ್ಲಿ ತೆರೆಕಂಡು ಸೆಮಿ ಹಿಟ್ ಆಗಿದೆ. ಅವರ 39ನೆಯ ಚಿತ್ರ ಬುಗುರಿ. ಈ ಚಿತ್ರವು 2015ರಲ್ಲಿ ತೆರೆಕಂಡು ಆವರೇಜ್ ಆಗಿದೆ. ಇದು ಅವರ 25ನೇ ಲೀಡ್ ರೋಲ್ ಮೂವಿಯಾಗಿದೆ. ಅವರ 40ನೆಯ ಚಿತ್ರ ಸ್ಟೈಲ್ ಕಿಂಗ್. ಈ ಚಿತ್ರವು 2016ರಲ್ಲಿ ತೆರೆಕಂಡು ಫ್ಲಾಪ್ ಆಗಿದೆ. ಅವರ 41ನೆಯ ಚಿತ್ರ ಜೂಮ್. ಈ ಚಿತ್ರವು 2016ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ. ಅವರ 42ನೆಯ ಚಿತ್ರ ಮುಂಗಾರು ಮಳೆ 2. ಈ ಚಿತ್ರವು 2016ರಲ್ಲಿ ತೆರೆಕಂಡು ಹಿಟ್ ಆಗಿದೆ. ಅವರ 43ನೆಯ ಚಿತ್ರ ಸುರಸುಂದರಾಂಗ ಜಾಣ. ಈ ಚಿತ್ರವು 2016ರಲ್ಲಿ ತೆರೆಕಂಡು ಸೆಮಿ ಹಿಟ್ ಆಗಿದೆ. ಅವರ 44ನೆಯ ಚಿತ್ರ ಪಟಾಕಿ. ಈ ಚಿತ್ರವು 2017ರಲ್ಲಿ ತೆರೆಕಂಡು ಹಾವರೇಜ್ ಆಗಿದೆ. ಅವರ 45ನೆಯ ಚಿತ್ರ ಮುಗುಳು ನಗೆ. ಈ ಚಿತ್ರವು 2017ರಲ್ಲಿ ತೆರೆಕಂಡು ಹಾವರೇಜ್ ಆಗಿದೆ. ಅವರ 46ನೆಯ ಚಿತ್ರ ಚಮಕ್. ಈ ಚಿತ್ರವು 2017ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಗಿದೆ. ಅವರ 47ನೆಯ ಚಿತ್ರ ರ್ಯಾಂಬೋ 2. ಈ ಚಿತ್ರವು 2018ರಲ್ಲಿ ತೆರೆಕಂಡು ವಾಯ್ಸ್ ರೋಲ್ ಮಾಡಿದ್ದಾರೆ. ಅವರ 48ನೆಯ ಚಿತ್ರ ಆರೆಂಜ್. ಈ ಚಿತ್ರವು 2018ರಲ್ಲಿ ತೆರೆಕಂಡು ಹಿಟ್ ಆಗಿದೆ. ಅವರ 49ನೆಯ ಚಿತ್ರ 99. ಈ ಚಿತ್ರವು 2019ರಲ್ಲಿ ತೆರೆಕಂಡು ಹಿಟ್ ಆಗಿದೆ. ಅವರ 50ನೆಯ ಚಿತ್ರ ಗಿಮಿಕ್. ಈ ಚಿತ್ರವು 2019ರಲ್ಲಿ ತೆರೆಕಂಡು ಹಾವರೇಜ್ ಆಗಿದೆ. ಅವರ 51ನೆಯ ಚಿತ್ರ ಗೀತಾ. ಈ ಚಿತ್ರವು 2019ರಲ್ಲಿ ತೆರೆಕಂಡು ಹಿಟ್ ಆಗಿದೆ. ಅವರ 52ನೆಯ ಚಿತ್ರ ಸಖತ್. ಈ ಚಿತ್ರವು 2021ರಲ್ಲಿ ತೆರೆಕಂಡು ಹಿಟ್ ಆಗಿದೆ. ಅವರ 53ನೆಯ ಚಿತ್ರ ಗಾಳಿಪಟ 2. ಈ ಚಿತ್ರವು 2022ರಲ್ಲಿ ತೆರೆಕಂಡು ಹಿಟ್ ಆಗಿದೆ. ಅವರ 54ನೆಯ ಚಿತ್ರ ತ್ರಿಬಲ್ ರೈಡಿಂಗ್. ಈ ಚಿತ್ರವು 2022ರಲ್ಲಿ ತೆರೆಕಂಡು ಹಿಟ್ ಆಗಿದೆ. ಅವರ 55ನೆಯ ಚಿತ್ರ ಬಾನದಾರಿಯಲ್ಲಿ. ಈ ಚಿತ್ರವು 2023ರಲ್ಲಿ ತೆರೆಕಂಡು ಹಾವರೇಜ್ ಆಗಿದೆ. ಅವರ 56ನೆಯ ಚಿತ್ರ ಕೃಷ್ಣಂ ಪ್ರಣಯ ಸಖಿ. ಈ ಚಿತ್ರವು ಅವರ ಅಪ್ಕಮಿಂಗ್ ಮೂವಿಯಾಗಿದೆ. ಅವರ 57ನೆಯ ಚಿತ್ರ the story of Raigad. ಈ ಚಿತ್ರವು ಅವರ ಅಪ್ಕಮಿಂಗ್ ಮೂವಿಯಾಗಿದೆ.